ನಮಸ್ಕಾರ ಎಲ್ರಿಗೂ. ಇವಾಗ ಏನಂದ್ರೆ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಯಿತು. ಎಲ್ಲ ಪೇರೆಂಟ್ಸು ಮಕ್ಕಳಿಗೆ ಹೇಳೋ ಮಾತುಗಳು ಏನಂದ್ರೆ, ಆ ರೀತಿ ಮಾತಾಡೋಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಮೂರು ಥರ ಫ್ಯಾಮ್ಲಿಗಳಿರ್ತಾವೆ. ಆ ಥರದಲ್ಲಿ ಫಸ್ಟ್ ಫ್ಯಾಮ್ಲಿ ಬಂದು ಫುಲ್ ರಿಚ್ ಫ್ಯಾಮ್ಲಿ ಇರ್ತಾರೆ. ಅವ್ರು ಏನಂದ್ರೆ ನಮ್ಮದು ಸ್ಟೇಟಸ್ಸಿಗೋಸ್ಕರ ಚಂದ ಪರ್ಸೆಂಟೇಜ್ ಮಾಡು ಅನ್ನೋ ಫ್ಯಾಮ್ಲಿ ಇರುತ್ತೆ. ಇನ್ನೊಂದು, ನಾನು ಗಳಿಸಿಟ್ಟಿರೋ ಆಸ್ತಿನ ಉಳ್ಸಂಗೆ ಅಷ್ಟರ ನೀನು ಓದು ಅನ್ನೋ ಥರ ಒಂದು ಫ್ಯಾಮ್ಲಿ ಇರುತ್ತೆ. ಇನ್ನು ಪೂರ ಬಡವ್ರು ಇರೋರು ಏನು ಹೇಳ್ತಾರಂದ್ರೆ, ಅವ್ರು ಬಂದು ದೇವ್ರು ಮಾಡ್ದಂಗೆ ಆಗಲಿ, ನಿಮ್ಗೆ ನೀವು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು ಅಂದ್ರೆ ಚಂದ ಪರ್ಸೆಂಟೇಜ್ ಮಾಡಬೇಕು ಅಂತ ಅವ್ರು ಇಷ್ಟೇ ಹೇಳೋದು. ಯಾಕಂದ್ರೆ ಅವರು ಏನೂ ಆಸೆನ ಇಟ್ಕೊಂಡಿರಂಗಿಲ್ಲ. ಒಟ್ಟಾರೆಯಾಗಿ ತಮ್ಮ ಮಕ್ಕಳ ಜೀವನ ಅವರೇ ರೂಪಿಸ್ಕೊಳ್ಳಿ ಅನ್ನೋದೊಂದು ಅವ್ರ ಆಸೆ ಇರ್ತೈತಿ. ಇನ್ನು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಇರ್ತಾರೆ ನೋಡ್ರಿ, ಅವ್ರು ಹೇಳೋದು ಒಂದೇ. ಫಸ್ಟಿಂದ ಏನು ಮಾಡಿರ್ತಾರಂದ್ರೆ ಮಕ್ಕಳಿಗೆ ಏನೂ ರಿಸ್ಟ್ರಿಕ್ಷನ್ ಹಾಕಿರಲ್ಲ, ಟಿವಿ ನೋಡಬೇಡ್ರಿ ಅದು ಅಂತ. ಒಂದು ವರ್ಷ ಪೂರ್ಣ ಟಿವಿ ನೋಡಕ್ಕೆ ಬಿಟ್ಟಿರ್ತಾರೆ. ಇವಾಗ ಮಾತ್ರ ಏನು ಹೇಳೋದು, ಎಕ್ಸಾಮ್ ಬಂತು ಓದು ಇವಾಗ ಅಂಥೇಳಿ ಮಕ್ಳಿಗೆ ಏನು ಮಾಡಿಬಿಡೋದು, ಟಿವಿ ಕೇಬಲ್ ಹಾಕಿಸ್ದೇ ಇರೋದು. ಆ ರೀತಿ ಮಕ್ಕಳಿಗೆ ಟಾರ್ಚರ್ ಮಾಡೋದು, ಆ ರೀತಿ ಮಾಡೋ ಪೇರೆಂಟ್ಸು ಇರ್ತಾರೆ. ಇನ್ನು ನೆಕ್ಸ್ಟ್ ಬಂದು ಎಕ್ಸಾಮ್ ಟೈಮ್ ಬಂತು, ಇನ್ನೂ ಮಲ್ಕೊಂಡು ಯಾವಾಗ ಓದೋದು ಅಂತ ಈ ಥರ ಮಾತುಗಳು ಎಕ್ಸಾಮ್ ಸ್ಟಾರ್ಟ್ ಆದಾಗ ಮಕ್ಳಿಗೆ ಏನು ಮಾಡ್ತೀವಿ ನಾವು ಹೇಳೋದಾಗತ್ತೆ. ಆ ರೀತಿ ಮಾಡೋಕ್ಕಿಂತ ಒಂದು ಸ್ವಲ್ಪ ಹೊತ್ತು ಅವರಿಗೆ, ಇವಾಗ 2 ಅವರ್ ಓದ್ತಿದ್ರು ಅಂದ್ರೆ ಅವ್ರಿಗೆ ಒಂದು 4 ಅವರ್ ಓದುವಂತ ಟೈಮ್ನ ನಾವೇನು ಮಾಡೋಕ್ಕೆ ಕೊಡಬೇಕಾಗತ್ತೆ. ಇನ್ನು ಮತ್ತು ಇನ್ನೊಂದಿಷ್ಟು ಜನ ಫ್ಯಾಮ್ಲಿಯವ್ರು ಇರ್ತಾರೆ. ಹೆಂಗಂದ್ರೆ, ನಿನಗೆ ನೀ ಓದಲಿಲ್ಲ, ಓದ್ಲಿಕ್ಕಂದ್ರೂ ಸರಿ, ನನ್ನ ಮರ್ಯಾದೆಗೋಸ್ಕರ ಆದರೂ ನೀನು ಚಂದಾಗಿ ಓದು ಅಂತೇಳಿ. ಯಾಕಂದ್ರೆ ನಮ್ಮ ಮಕ್ಳ ಜೀವನ ನಮ್ಮ ಮೇಲೆ ನಿಂತಿರುತ್ತೆ. ಅವರು ಚೆನ್ನಾಗಿ ಪರ್ಸೆಂಟೇಜ್ ಮಾಡಿದರು ಅಂದ್ರೂ ನಮಗೆ ಗೌರವಣೆ, ಅವ್ರು ಮಾಡಿಲ್ಲ ಅಂದರೂ ನಮಗದು ಅಪಗೌರವಣೆ ಅಂತ ತಿಳ್ಕೊಬೇಕು. ಯಾಕಂದ್ರೆ ಮಾನ ಮರ್ಯಾದೆಗೋಸ್ಕರ ಪರ್ಸೆಂಟೇಜ್ ಮಾಡಿರಿ ಅಂತ ಮಕ್ಕಳಿಗೆ ಹರಾಸ್ಮೆಂಟು ಮಾಡಬೇಡ್ರಿ. ಮತ್ತು ಇನ್ನೊಂದು, ನೀನು ಚಂದ ಪರ್ಸೆಂಟೇಜ್ ಮಾಡು, ನೀನು ಏನು ಕೇಳಿದ್ದು ಕೊಡಿಸ್ತೀನಿ ಅನ್ನೋ ಒಂದಿಷ್ಟು ಜನ ಪೇರೆಂಟ್ಸ್ ಇರ್ತಾರೆ. ಆ ರೀತಿನೂ ಮಕ್ಕಳಿಗೆ ಏನಂದ್ರೆ ಆಸೆಗಳನ್ನು ಹುಟ್ಟಿಸ್ಬಾರ್ದು. ಯಾಕಂದ್ರೆ ಅವರು ನೀವು ಓದ್ತೀರಿ, ಓದ್ರಿ, ಚಂದನ್ ಕಾಲೇಜ್ ಸಿಗುತ್ತೆ, ನಿಮ್ಮ ಲೈಫ್ ಸೆಟ್ಲ್ ಆದಂಗೆ ಆಗುತ್ತೆ ಅಂತ ಅವ್ರಿಗೇನಂದ್ರೆ ನಾವು ಎನ್ಕರೇಜ್ ಮಾಡಬೇಕು ಬಿಟ್ಟು ಅವರಿಗೆ ಹೀಯಾಳಿಸಿ ನಾವು ಮಾತಾಡೋದನ್ನು ಮಾಡಬಾರ್ದು. ಇನ್ನು ಇನ್ನೊಂದಿಷ್ಟು ಜನ ಫ್ಯಾಮ್ಲಿ ಇರ್ತಾರೆ, ತಂದೆ ಓದಿಸ್ತಾನಂತ ತಾಯಿ ಬಿಡೋದು, ತಾಯಿ ಓದಿಸ್ತಾಳಂತೆ ತಂದೆ ಬಿಡೋದು, ಇಬ್ಬರು ಸೇರಿ ಆಮೇಲೆ ಅವರು ಜಗಳ ಮಾಡೋದ್ರಿಂದ ಮಕ್ಳಿಗೆ ಏನಾಗುತ್ತೆ, ಅದರಿಂದ ನನ್ನ ಸಂಬಂಧ ಜಗಳ ಮಾಡ್ತಾರ ಅನ್ನೋ ಭಾವನೆನೂ ಮಕ್ಕಳಲ್ಲಿ ಉಂಟಾಗುತ್ತೆ. ಈ ರೀತಿ ಯಾವ ಪೇರೆಂಟ್ಸು ಮಾಡಬೇಡ್ರಿ. ಯಾಕಂದ್ರೆ ಅವ್ರು ಓದಿಸಿದ್ರು ನೀವು ಕೇಳುತ್ತಾ ಬನ್ನಿರಿ, ನೀವು ಓದಿಸಿದ್ರು ಅವ್ರು ಕೇಳುತ್ತಾ ಬನ್ನಿರಿ. ಯಾಕಂದ್ರೆ ನಾವು ಹೆಂಗೆ ಮೊದಲ ಪರಿಸರ ಕಾರಣ ನಾವು ಹೆಂಗಿರ್ತೀವಿ ಅದು ನಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತಂತ ಹೇಳ್ತೀನಿ ನಾನು. ಯಾಕಂದ್ರೆ ಇವಾಗ ಎಕ್ಸಾಮ್ ಒಂದೇ ಅಂತಲ್ಲ, ಅವ್ರ ಜೀವನದ ಮೇಲಿನೂ ಅದು ಪ್ರಭಾವ ಬಿದ್ದಂಗಾಗತ್ತೆ. ಇನ್ನು ಊಟಕ್ಕೆ ಕೂತಾಗ ಬೈತಿರ್ತೀವಿ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ಓದಂದ್ರೆ ಓದಂಗಿಲ್ಲ, ಊಟಕ್ಕೆ ಮಾತ್ರ ತಪ್ಪದೆ ಬರ್ತೀಯ ಅಂತೇಳಿ ಇದು ನಾವು ಎಲ್ಲ ಮಕ್ಕಳಿಗೂ ಅನ್ನೋ ಮಾತೆ. ಆ ರೀತಿ ಯಾರು ಊಟಕ್ಕೆ ಕೂತಾಗ ಅವ್ರ ಮನಸ್ಸಿಗೆ ನೋವು ಅನ್ನೋದು ಮಾಡಬಾರ್ದು. ಇನ್ನು ಲಕ್ಷ ಲಕ್ಷ ಫೀಸ್ ಕಟ್ಟಿವಿ, ಆ ಫೀಸ್ ಕಟ್ಟಿದ್ದಕ್ಕೋಸ್ಕರ ಯಾರು ಪರ್ಸಂಟೇಜ್ ಮಾಡು, ಚಂದಾಗಿ ಓದು ಅಂತ ನಾವು ಹೇಳಲ್ಲ. ಒಟ್ಟಾರೆಯಾಗಿ ಪರ್ಸಂಟೇಜ್ ಮಾಡು, ಪರ್ಸಂಟೇಜ್ ಮಾಡು, ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗಿ, ಇದನ್ನಷ್ಟೇ ನಾವು ಹೇಳ್ತೀವಿ. ಅದಕ್ಕೆ ಆ ರೀತಿ ಯಾರು ಅವರಿಗೆ ಪರ್ಸಂಟೇಜೇ ಮಾಡ್ರಿ ಅಂತ ಹೇಳಬೇಡ್ರಿ. ನಿಮ್ಮ ವಿದ್ಯಾಭ್ಯಾಸಕ್ಕೋಸ್ಕರ ನೀವು ಓದ್ರಿ ಅಂತ ಅವರಿಗೆ ಮೋಟಿವೇಶನ್ ಥರ ಹೇಳ್ರಿ. ಮತ್ತೇನು ಹೇಳೋದು, ಅಲ್ಲಿ ಇಲ್ಲಿ ತಿರುಗಿ ಬರ್ತಿ ಮತ್ತೆ ಓದೋಕ್ಕಾಗೋದಿಲ್ಲ, ಮನೆಗೆ ಬಂದ ತಕ್ಷಣ ಮಲಗಿ ಬಿಡೋದು, ಮನೆಗೆ ಬಂದ ತಕ್ಷಣ ಊಟ ತಿನ್ನೋದು ಅಂತ ಬೈತೀವಿ. ಅವರು ಹೊರಗೆ ಹೋಗಿ ಬಂದ್ರೂ ಇಷ್ಟೊತ್ತನ ಆಟ ಆಡಿ ಬಂದು ಇವಾಗ ಓದು ಅಂತ ಅದನ್ನೇ ಹೇಳೋ ರೀತಿನ ನಾವು ಸರಿಯಾದ ರೀತಿಯಲ್ಲಿ ಹೇಳಿದ್ರೆ ಮಕ್ಕಳಿಗೆ ಮನಸ್ಸಿಗೆ ಹತ್ತಿ ಅವರು ಓದಕ್ಕೆ ಟ್ರೈ ಮಾಡ್ತಾರೆ. ಇನ್ನು ಸ್ವಲ್ಪ ಜನ ಇರ್ತಾರೆ, ನನ್ನ ಫ್ರೆಂಡ್ಸ್ ಮಕ್ಕಳು ಜಾಸ್ತಿ ಪರ್ಸೆಂಟೇಜ್ ಮಾಡ್ಯಾರ, ನಮ್ಮ ರಿಲೇಷನ್ದವ್ರ ಮಕ್ಕಳು ಜಾಸ್ತಿ ಪರ್ಸೆಂಟೇಜ್ ಮಾಡ್ಯಾರ, ನೀನು ಮಾಡ್ತೀಯೋ ಇಲ್ಲೋ, ನೀ ನನ್ನ ಮಾನ ಮರ್ಯಾದೆ ಕಾಪಾಡ್ತೀಯೋ ಇಲ್ಲೋ, ಎಲ್ಲಿ ನನ್ನ ಫ್ರೆಂಡ್ಸ್ ಮುಂದೆ ನಮ್ಮ ಸಂಬಂಧಿಕರ ಮುಂದೆ ನನ್ನ ಮಾನ ಮರ್ಯಾದೆ ಹಾಳು ಮಾಡ್ತೀಯೋ ಅಂತ ಬೈತಿರ್ತೀವಿ. ಆ ರೀತಿನೂ ಮಕ್ಳಿಗೆ ಏನು ಮಾಡಬಾರ್ದು, ಹೀಯಾಳಿಸ್ಬಾರ್ದು ನಾವು. ಇನ್ನು ನೆಕ್ಸ್ಟ್ ಒನ್ ಬರೋದು ಏನಂದ್ರೆ ಟ್ಯೂಷನ್ ಕ್ಲಾಸಿಗೆ ಕಳ್ಸೀವಿ. ಟ್ಯೂಷನ್ನಾಗೂ ಏನೂ ಓದಂಗಿಲ್ಲ, ಸ್ಕೂಲಲ್ಲಿ ಏನೂ ಓದಂಗಿಲ್ಲ. ಸ್ಕೂಲಲ್ಲಿ 5 ಅವರೇ ಓದಿರಲ್ಲ ಅವರು, ಇನ್ನು ಟ್ಯೂಷನ್ನಲ್ಲಿ 2 ಅವರ್ ಓದಿದವ್ರ ಮೇಲೆ ನಾವೇನು ಹೇಳ್ತೀವಿ, ಅಪವಾದ ಮಾಡ್ತೀವಿ. ಟ್ಯೂಷನ್ಗೂ ಕಳಿಸಿದ್ವಿ ನಿನ್ಗೆ, ಟ್ಯೂಷನ್ನಾಗೂ ಏನೂ ಮಾಡಿಲ್ಲ ಅಂತ ಹೇಳಿ. ಅದಕ್ಕೆ ಮಕ್ಕಳು ಟ್ಯೂಷನ್ಗೂ ಹೋದರೂ ಸರಿ, ಸ್ಕೂಲಿಗೆ ಹೋದರೂ ಸರಿ, ನಾವು ತಂದೆ ತಾಯಿ ಆದವರು ನಮ್ಮ ಎಫರ್ಟ್ ನಾವು ಹಾಕಿದಾಗ ಮಕ್ಕಳು ಸಕ್ಸಸ್ ಅನ್ನೋದು ಆಗೋದು. ಎಲ್ಲ ಸ್ಕೂಲ್ ಮೇಲಿನೂ ಆಯಿತು, ಟ್ಯೂಷನ್ ಮೇಲೆ ಡಿಪೆಂಡ್ ಮಾಡಿ ಅವರೇ ತಮಗೆ ತಿಳಿದ್ಬಿಟ್ಟು ಓದ್ತಾರ ಅಂದ್ರೆ ಆ ಮಕ್ಕಳು ಸಕ್ಸಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರು ತಂದೆ ತಾಯಿ ಭಯ ಇಲ್ಲ ಅಂದ್ರೆ ಇವಾಗಿನ ಮಕ್ಕಳು ಅವರು ಓದೋದು ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ. ಅದಕ್ಕೆ ನಾವು ನಮ್ಮ ಡ್ಯೂಟಿನ ಇವಾಗ ಯಾಕೆ ಡೈಲಿ ಡೈರಿ ಮಾಡ್ಯಾರ ಅಂದ್ರೆ ಸ್ಕೂಲಲ್ಲಿ ಏನಾಗಿರ್ತೈತಿ ಅದು ತಂದೆ ತಾಯಿಗೂ ಗೊತ್ತಾಗಲಿ ಅನ್ನೋಕ್ಕೋಸ್ಕರನೇ ಇವಾಗ ಡೈಲಿ ಡೈರಿ ಅಂತ ಮಾಡಿದ್ದವರು. ಇವಾಗ ಮತ್ತು UT ಇಟ್ಟರು, ಎಕ್ಸಾಮ್ ಇಟ್ಟರು ಅಂದ್ರೆ ಸ್ಕೂಲ್ನಾಗಾಯಿತು, ಟ್ಯೂಷನ್ನಾಗಾಯಿತು, ಅಲ್ಲೇ ನಿಮ್ಮ ಪೇರೆಂಟ್ಸ್ ಕಡೆ ಸಹಿ ಮಾಡಿಸ್ಕೊಂಬನ್ರಿ ಅಂತಾರೆ. ಯಾಕಂದ್ರೆ ನಿಮ್ಮ ಮಗು ಎಷ್ಟು ಮಟ್ಟಿಗೆ ಓದೈತಿ ಅಂತ ಪೇರೆಂಟ್ಸಿಗೂ ಗೊತ್ತಾಗಲಿ. ಯಾಕಂದ್ರೆ ಮಕ್ಕಳು ಒಂದೊಂದು ಟೈಮ್ ಸುಳ್ಳು ಹೇಳ್ತಾವೆ, ತಾವೇ ಸಹಿ ಮಾಡ್ಕೊಂಬಂದಿರ್ತಾರ. ಆ ರೀತಿ ಆಗಬಾರ್ದು ಅಂತ ಡೈಲಿ ಈ ಲೆಸನ್ದು ಇದು UT ಐತಿ, ಈ ಲೆಸನ್ದು ನಮ್ಗೆ ಸಹಿ ಮಾಡಕ್ಕೆ ಕೊಟ್ಟಾರ ಅಂತ ಪೇರೆಂಟ್ಸಿಗೆ ಗೊತ್ತಾಗಲಿ ಅಂತ ಹೇಳಿ ಸ್ಕೂಲಲ್ಲಿ ಆಯಿತು, ಟ್ಯೂಷನಲ್ಲಿ ಆಯಿತು, ಮಕ್ಳಿಗೆ ಏನು ಮಾಡ್ತಾರೆ, ಅವ್ರವ್ರದ್ದು ಡೈಲಿ ಡೈರಿಗೆ ಪೇರೆಂಟ್ಸ್ ಕಡೆ ಸಹಿ ಮಾಡೋಕ್ಕಂತ ಕೊಟ್ಟು ಕಳಿಸ್ತಾರೆ. ಯಾಕಂದ್ರೆ ಮಕ್ಳದ್ದು ಒಂದೇ ತಪ್ಪಿರಲ್ಲ, ಮಕ್ಕಳು ಒಂದೇ ಅವ್ರೇನಂದ್ರೆ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ಅವ್ರ ಜೊತೆ ಕೈ ಸೇರಿಸಿದಾಗ ಪೇರೆಂಟ್ಸ್ ಆದವರು ಅವಾಗ ತೊಂದರೆ ಅನ್ನೋದು ಮತ್ತು ಅವರು ಓದದೇ ಇರೋದಕ್ಕೆ ಕಾರಣ. ಯಾಕಂದ್ರೆ ನಾವೇನು ಮಾಡಿಬಿಡ್ತೀವಿ, ಪೇರೆಂಟ್ಸ್ ಇರೋರು 10 ತಿಂಗಳು ಖಾಲಿ ಕೂಡಿಸ್ತೀವಿ ಅವರಿಗೆ. ಇನ್ನೇನು ಎಕ್ಸಾಮ್ ಇನ್ನೊಂದು 15 ದಿನ ಇರ್ಬೇಕಂದಾಗ ಎಕ್ಸಾಮ್ ಸ್ಟಾರ್ಟ್ ಆಯಿತು ಓದು, ಎಕ್ಸಾಮ್ ಸ್ಟಾರ್ಟ್ ಆಯಿತು ಓದು ಅಂತ ಈ ಥರ ಏನು ಮಾಡ್ತೀವಿ, ಮಕ್ಕಳಿಗೆ ಮಾನಸಿಕವಾಗಿ ನಾವು ತೊಂದರೆ ಕೊಟ್ಬಿಡ್ತೀವಿ. ಅದಕ್ಕೆ ಆ ರೀತಿ ಕೊಡೋಕ್ಕಿಂತ ಮೊದಲೇ ನಾವೇನು ಮಾಡ್ಬೇಕಂದ್ರೆ ಅವರಿಗೆ ಒಂದು ದಿನದ್ದು ಎಷ್ಟು ಚಾಪ್ಟರ್ ಐತಿ, ಆ ಚಾಪ್ಟರ್ನ ಸ್ಕೂಲ್ನಾಗ ಏನೇನು ಹೇಳಿರ್ತಾರ ಅದನ್ನು ನಾವು ಒಂದು ಟೈಮ್ ಅವ್ರಿಗೆ ಕೇಳೋದು ಮತ್ತು ಅವ್ರಿಗೆ ಬರ್ಸೋದು ಈ ರೀತಿ ಮಾಡೋದ್ರಿಂದ ಏನಾಗ್ಬಿಡ್ತೈತಿ, ಮಕ್ಕಳಿಗೂ ಅವರಿಗೆ ಕಠಿಣ ಅನ್ನಂಗೆ ಆಗಂಗಿಲ್ಲ. ಈಸಿಯಿಂದನೇ ಓದ್ಕೋತ ಬಂದಿರ್ತಾರೆ, ಅವ್ರಿಗೆ ಈಸಿಯಾಗಿ ಎಕ್ಸಾಮ್ ಬರ್ಯಾಕು ಹೆಲ್ಪ್ ಆಗುತ್ತೆ. ಅವಾಗ ಫ್ರೆಂಡ್ಸ್ ಮುಂದೆ ಮಾನ ಮರ್ಯಾದೆ ಹೋಗಲ್ಲ, ಸಂಬಂಧಿಕರ ಮುಂದೆ ಮಾನ ಮರ್ಯಾದೆ ಹೋಗಲ್ಲ. 4 ತಾಸು ಓದಿರ್ತಾರೆ, ಒಂದು 10 ನಿಮಿಷ TV ನೋಡಿದ್ರು ಪ್ರಾಬ್ಲಮ್ ಆಗಂಗಿಲ್ಲ, ಒಂದು 10 ನಿಮಿಷ ಹೆಚ್ಚಿಗೆ ಮಲಗಿದ್ರು ಅವ್ರಿಗೆ ತೊಂದರೆ ಆಗಂಗಿಲ್ಲ. ನಾವು ಫೀಸ್ ಕಟ್ಟಿದ್ದಕ್ಕೂ ಏನಿರುತ್ತೆ, ನಮಗೂ ನಮ್ಮ ಮಕ್ಳು ಇಷ್ಟು ಪರ್ಸೆಂಟೇಜ್ ಮಾಡ್ಯಾರಂತ ಖುಷಿಯಾಗಿರುತ್ತೆ. ಇವಾಗ ಯಾರೆಲ್ಲ ಪೇರೆಂಟ್ಸು ಇವನ್ನೆಲ್ಲ ಬೈತಿರ್ತೀರಿ, ಇವು ಬೈಯೋಕ್ಕಿಂತ ಮೊದಲು ನಾವೆಲ್ಲ ಮಕ್ಕಳಿಗೆ ಏನು ಅನುಕೂಲ ಮಾಡಿಕೊಟ್ಟೇವಿ ಅಂತ ತಿಳ್ಕೊಂಡು ಆ ಮಕ್ಕಳಿಗೆ ಬೈಯುವಂಥದ್ದು ನೀವು ತಗೊಳ್ರಿ. ಯಾಕೆ ಯಾರೆಲ್ಲ ಬೈತೀರಿ ಅಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಇದು ಒಬ್ಬರೇ ಮಾಡೋದಂತಲ್ಲ, ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವೆಲ್ಲ ಡೈಲಿ ಬರೋ ಮಾತುಗಳನ್ನೇ ಇರ್ತವೆ ಎಕ್ಸಾಮ್ ಇತ್ತು ಅಂದ್ರೆ. ಹಾಗಾಗಿ ಯಾರೂ ಮಕ್ಕಳು ಒಂದೇ ತಪ್ಪು ಮಾಡಿರಲ್ಲ, ಇನ್ನೊಂದು ಜೀವನಾನೇ ಪರ್ಸೆಂಟೇಜ್ ಅಲ್ಲ. ಅವರಿಗೆ ಅದನ್ನು ನಿಧಾನವಾಗಿ ಅವ್ರಿಗೆ ಅದನ್ನು ಮನವರಿಕೆ ಮಾಡಿ ಇನ್ನೂ ಟೈಮ್ ಐತೆ ಅಂಥೇಳಿ ಡೈಲಿ ಪ್ರಾಕ್ಟೀಸ್ ಮಾಡೋಕ್ಕದು ಕೂಡಿಸ್ರಿ. Thank you. Please ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.